ಹಿರೇಕಲ್ಮಠದ ನಡೆದಾಡುವ ದೇವರೆಂದೇ ಪ್ರಸಿದ್ಧಿಯಾಗಿರುವ ಶಬರ ಒಡೆಯರ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರ 90ನೇ ಜನ್ಮ ದಿನಾಚರಣೆಯನ್ನು ಶ್ರೀ ಚನ್ನಪ್ಪ ಸ್ವಾಮಿ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ವತಿಯಿಂದ ಆಚರಿಸಲಾಯಿತು. ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಹೊನ್ನಾಳಿಗೆ ಆಗಮಿಸಿದ ನಂತರ ವಿದ್ಯಾಭ್ಯಾಸಕ್ಕೆ ಕಷ್ಟಪಡುತ್ತಿದ್ದ ವಿದ್ಯಾರ್ಥಿಗಳ ಬಗ್ಗೆ ಆಳವಾಗಿ ತಿಳಿದುಕೊಂಡ ಶ್ರೀಗಳು, ವಿದ್ಯಾರ್ಥಿಗಳು ವಿದ್ಯಾಭ್ಯಾಸಕ್ಕೆ ಶಿವಮೊಗ್ಗ ಮತ್ತು ದಾವಣಗೆರೆ ಭಾಗಗಳಿಗೆ ಹೋಗಬೇಕಿತ್ತು. ಹಾಗಾಗಿ ಹೊನ್ನಾಳಿಯಲ್ಲಿ ವಿದ್ಯಾಭ್ಯಾಸಕ್ಕಾಗಿ ಶಿಕ್ಷಣ ಕ್ರಾಂತಿಯನ್ನೇ ಸೃಷ್ಟಿಸುವಂತೆ ಮಾಡಿದವರು. ವಿದ್ಯಾರ್ಥಿಗಳಿಗೆ ಪ್ರೌಢ ಶಿಕ್ಷಣ, ಉನ್ನತ ಶಿಕ್ಷಣಗಳಿಗೆ ಹೆಚ್ಚು ಒತ್ತನ್ನು ಕೊಟ್ಟು ಶಿಕ್ಷಣ ಕ್ರಾಂತಿಯನ್ನೇ ಮಾಡಿದವರು. ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಕಿಕೊಟ್ಟ ಅಡಿಪಾಯದಲ್ಲಿ ಈಗಿನ ಶ್ರೀಗಳಾದ ಡಾಕ್ಟರ್ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳು ಸಹ ಈ ನಿಟ್ಟಿನಲ್ಲಿ ಕೆಎಸ್ಆರ್ಟಿಸಿ ಎದುರುಗಡೆ ಕಾಂಪ್ಲೆಕ್ಸ್ ಹಾಗೂ high tech hospital, nursing college, CBSE ಇನ್ನೂ 10 ಹಲವಾರು ಯೋಜನೆಗಳನ್ನು ಇಟ್ಟುಕೊಂಡಿದ್ದಾರೆ ಎಂದು ಸವಿಸ್ತಾರವಾಗಿ ಎಂಪಿಎಂ ವಿಜಯಾನಂದ ಸ್ವಾಮಿ ಪ್ರಸ್ತಾವಿಕ ನುಡಿದರು. ಹಾಗೂ ಬಸವರಾಜಪ್ಪ ಮಾಸ್ಟರ್ ಅವರು ಶ್ರೀಮಠಕ್ಕೆ ಬಂದ ದಾರಿಯ ಬಗ್ಗೆ ತಮ್ಮ ಜೀವನ ಚರಿತ್ರೆಯ ದಿನಗಳನ್ನು ನೆನಪಿಸಿಕೊಂಡರು. ಹಾಗೆ ಪಶುವೈದ್ಯರಾದ ವಿಶ್ವನಟೇಶ್ ಮಾತನಾಡಿದರು. ಹಾಗೂ ಶ್ರೀಮಠದ ಪಠ್ಯಾಧ್ಯಕ್ಷರಾದ ಶ್ರೀ ಶ್ರೀ ಡಾಕ್ಟರ್ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಸ್ವಾಮಿಗಳು ಆಶೀರ್ವಚನ ನೀಡಿದರು. ಈ ಸಂದರ್ಭದಲ್ಲಿ ಸಹಕಾರ ಸಂಘದ ಉಪಾಧ್ಯಕ್ಷರು ಹಾಗೂ ಸದಸ್ಯರು ಮತ್ತು ಮಠದ ಸದ್ಭಕ್ತರು ಭಾಗವಹಿಸಿದರು. ಹಳದಮ್ಮ ದೇವಿ ಶಾಲೆಯ ಮುಖ್ಯ ಶಿಕ್ಷಕರು ಹಾಗೂ ಶಿಕ್ಷಕ ವೃಂದ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸಿ ಪೂಜ್ಯ ಶ್ರೀಗಳವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಸಿಹಿ ವಿತರಿಸಲಾಯಿತು. ವರದಿ ದೇವರಾಜ್ ಕೆ ನೆಲ್ಲಿಹಂಕಲು.
ದಾಟಿಕೊಂಡು ಹೋಗಿ ಅಲ್ಲೇನು ಆತಗೆ ಯಾವುದೇ ಶಸ್ತ್ರಾಸ್ತ್ರಗಳಿದ್ದಿಲ್ಲ. ಆದರೂ ಸಹ ಸಹಸ್ರಾರು ವಾನರ ಸಹಕಾರದಿಂದ ರಾವಣನನ್ನ ಸಂಹಾರ ಮಾಡಿ ಸೀತೆಯನ್ನ ತಂದಂತಹ ಕಥೆಯನ್ನು ನಾವು ಕೇಳ್ತಿರ್ತೀವಿ. ಅದು ಆ ಶಕ್ತಿ ಎಲ್ಲಿಂದ ಬಂತು ಅಂತ ಕೇಳಿದ್ರೆ, ಆತ ರಾಮನಲ್ಲಿದ್ದಂತಹ ಸಾತ್ವಿಕ ಶಕ್ತಿ, ಕ್ರಿಯಾಶಕ್ತಿ, ಅವು ಎರಡೂ ಶಕ್ತಿಗಳಿಂದ ಆ ರಾಕ್ಷಸ ಕುಲವನ್ನು ಸಂಹಾರ ಮಾಡಿ ಆ ಒಂದು ಯುದ್ಧದಲ್ಲಿ ರಾವಣನನ್ನು ಸೋಲಿಸಿದ, ರಾವಣನನ್ನು ಕೊಂದ ಅನ್ನುವಂತಹ ಕಥೆಯನ್ನು ಕೇಳ್ತೀವಿ. ಹಾಗೆ ಪೂಜ್ಯ ಗುರುಗಳವರ ಆಶಯ ಕೂಡ ಅನೇಕ ಸಂಕಲ್ಪಗಳ ಮುಖಾಂತರವಾಗಿ ಈ ಒಂದು ಭಾಗಕ್ಕೆ, ಮಧ್ಯ ಕರ್ನಾಟಕ ಅಂತೀವಿ, ಮಧ್ಯ ಕರ್ನಾಟಕಕ್ಕಷ್ಟೇ ಸೀಮಿತವಾಗಿಲ್ಲ, ಆಂಧ್ರ, ಮಹಾರಾಷ್ಟ್ರ, ಕರ್ನಾಟಕ ಅನೇಕ ರಾಜ್ಯಗಳಲ್ಲಿ ಅನೇಕ ಮಠಾಧೀಶರಿದ್ದಾರೆ, ಅನೇಕ ವಿದ್ಯಾರ್ಥಿಗಳು ಕೂಡ ಉತ್ತಮವಾಗಿರುವಂತಹ ಭವಿಷ್ಯವನ್ನು ಕಟ್ಟಿಕೊಂಡಿರ್ತಕ್ಕಂಥವರಿದ್ದಾರೆ. ಹಾಗೆ ನಮ್ಮ ಸಂಸ್ಥೆಯಲ್ಲಿ ವಿದ್ಯಾಭ್ಯಾಸ ಮಾಡಿರ್ತಕ್ಕಂಥವರು ಕೂಡ IAS pass ಮಾಡಿಕೊಂಡು ಇವತ್ತು ಡೆಲ್ಲಿಯಲ್ಲಿ ಸರ್ವಿಸ್ ಮಾಡ್ತಕ್ಕಂಥವ್ರು ಕೂಡ ಇದ್ದಾರೆ. ಇಷ್ಟೆಲ್ಲ ಹೇಗಾಯ್ತು ಅಂತ ಕೇಳಿದ್ರೆ ಪೂಜ್ಯ ಗುರುಗಳವರ ಸಂಕಲ್ಪ ಮುಖೇನ ಆಯಿತು ಅನ್ನುವಂಥದ್ದು. ಪ್ರತಿಯೊಬ್ಬ ಮನುಷ್ಯನಲ್ಲಿ ಇಚ್ಛಾಶಕ್ತಿ ಇರ್ತದೆ. ಆ ಇಚ್ಛಾಶಕ್ತಿಯನ್ನ ಸಾಕಾರ ಮಾಡಿಕೊಂಡ್ರೆ ಏನೆಲ್ಲ ಸಾಧನೆ ಸಾಧಿಸ್ಕೊಳ್ಬೋದು ಅನ್ನೋದಕ್ಕೆ ಉದಾಹರಣೆಯಾಗಿ ನಿಂತಾರೆ ನಮ್ಮ ಪೂಜ್ಯ ಗುರುಗಳವರು ಅನ್ನುವಂತಹದ್ದು. ಅಂತಹ ಪೂಜ್ಯ ಗುರುಗಳವರ 90ನೇ ವರ್ಷದ ಜನ್ಮದಿನವನ್ನು ನಾವೆಲ್ಲ ಆಚರಣೆ ಮಾಡ್ತೀವಿ. ನಾವ್ಯಾರು ಕೂಡ ಅವರ ಹೆಸರನ್ನು ಮರಿಬಾರ್ದು. ನಮ್ಮ ಚನ್ನಪ್ಪ ಸ್ವಾಮಿ ವಿದ್ಯಾಪೀಠದ ಸಂಸ್ಥಾಪಕ ಅಧ್ಯಕ್ಷರು ಯಾರು ಅಂತ ಕೇಳಿದ್ರೆ ನಮ್ಮ ಮಕ್ಕಳು ನೆನಪಿಟ್ಕೊಳ್ಬೇಕು. ಯಾರು? ಒಡೆಯರ್ ಚಂದ್ರಶೇಖರ ಶಿವಾಚಾರ್ಯರು ಅನ್ನುವಂತಹದ್ದು. ನಮ್ಮ ಕೆಲವು ಶಿಕ್ಷಕರಿಗೆ ಅವ್ರ ಹೆಸರೇ ಮರ್ತೋಗಿದೆ ಅಲ್ಲ, ಇನ್ನೂ ರಿಟೈರ್ಡ್ ಆಗಿದ್ದಿಲ್ಲ, ಅವ್ರ ಹೆಸರೇ ಮರ್ತೋಗ್ಬಿಟ್ಟಿದ್ರು. ನಾವು ನೆನಪು ಮಾಡಿದ್ವಿ ನಿನ್ನೆ, ಪಾ ಚನ್ನಪ್ಪ ಸ್ವಾಮಿ ವಿದ್ಯಾಪೀಠದ ಸಂಸ್ಥಾಪಕ ಅಧ್ಯಕ್ಷರು ಅವ್ರ ಮೊದಲು ಅವ್ರ ಹೆಸರು ಹೇಳಪ್ಪ ಅಂತ ಹೇಳಿದ್ವಿ. ಆವಾಗ ನೆನಪು ಮಾಡ್ಕೊಂಡು ನೆನಪು ಮಾಡ್ಕೊಂಡು ಹೇಳಿದ್ರು. ಹಾಗೆ ಈಗ ಇರ್ತಕ್ಕಂಥವ್ರನ್ನ, ಸಾಧನೆ ಮಾಡಿರ್ತಕ್ಕಂಥವ್ರನ್ನ ಯಾವಾಗಲೂ ಕೂಡ ಮರಿಬಾರ್ದು. ಅವರ ಒಂದು ನೆನಪಿನಲ್ಲಿ ನಾವೆಲ್ಲ ನಮ್ಮ ಬದುಕನ್ನು ಕಟ್ಟಿಕೊಂಡ್ರೆ ನಮ್ಮ ಬದುಕು ಗಟ್ಟಿಯಾಗಿರ್ತದೆ. ಹಾಗೆಯೇ ಎಲ್ಲರೂ ಹೇಳಿದ್ದಾರೆ, ನಾವೊಂದು ದೊಡ್ಡ ಸಂಕಲ್ಪ ಮಾಡ್ಕೊಂಡಿದ್ದೀವಿ. 100 ಬೆಡ್ ಹೈಟೆಕ್ ಆಸ್ಪತ್ರೆ, nursing college, pharma college, ICSE CBSE hostel, auditorium ಮತ್ತು ಇನ್ನೂ ಅನೇಕ ಕೃಷಿ ಕಾಲೇಜ್, ಹೀಗೆ ಅನೇಕ ರೀತಿಯ ಯೋಜನೆಗಳನ್ನು ಈಗಾಗಲೇ ಇಟ್ಕೊಂಡಿದ್ದೇವೆ. ಆ ಯೋಜನೆಗಳು ಸಾಕಾರ ಆಗಬೇಕು ಅನ್ನುವಂತಹದ್ದು ನಮ್ಮ ಆಶಯ. ಆ ಯೋಜನೆಗಳಿಗೆ ಎಲ್ಲರ ಸಹಕಾರ ಕೂಡ ಅಷ್ಟೇ ಮುಖ್ಯವಾಗಿದೆ ಅನ್ನುವಂತಹದ್ದನ್ನು ಈ ಸಂದರ್ಭದಲ್ಲಿ ತಿಳಿಸುತ್ತಾ, ಇದು ಇವತ್ತು ನಾವು ವಿಶೇಷವಾಗಿ ಈ ಒಂದು ಪೂಜ್ಯರ ಜನ್ಮದಿನವನ್ನ ಅತ್ಯಂತ ಸ್ವಲ್ಪ ಸಮಯದಲ್ಲೇ ಇಷ್ಟು ಅದ್ಧೂರಿಯಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ನಮ್ಮ ಸುರೇಶ್ ಹೊಸಕೇರಿ ತಂಡದವರಿಗೆ ಎಲ್ಲ ರೀತಿಯ ಆಶೀರ್ವಾದ ಆ ಗುರುಗಳು ಮಾಡಲಿ. ಹಾಗೆ ಅವರ ಜನ್ಮದಿನವನ್ನು ಕೂಡ ನಾವೆಲ್ಲ ಆಚರಣೆ ಮಾಡ್ತಾ ಇದ್ವಿ. ಸುರೇಶ್ ಹೊಸಕೇರಿ ಅವರ ಜನ್ಮದಿನವನ್ನು ನಾವು ಆಚರಣೆ ಮಾಡ್ತಾ ಇದ್ವಿ. ಅವರು ಕೂಡ ಅನೇಕ ರೀತಿಯಲ್ಲಿ ಸಮಾಜಮುಖಿ ಆಗಿರುವಂಥ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ. ಅವರಿಗೂ ಕೂಡ ಇನ್ನೂ ಹೆಚ್ಚು ಶಕ್ತಿಯನ್ನ ಆ ಗುರುಗಳು ನೀಡಲಿ. ಅವರ ನೆನಪನ್ನ ಯಾರು ಕೂಡ ಮರೆಯದನೆ ಅವರ ಆಶೀರ್ವಾದವನ್ನು ಸದಾಕಾಲ ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡು ಮುಂದೆ ಸಾಗೋಣ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸಿ, ಪ್ರತಿ ವರ್ಷ ಜುಲೈ 1 ಅವರ ಪೂಜ್ಯ ಗುರುಗಳವರ ಜನ್ಮ ದಿನಾಚರಣೆ ಇರ್ತದೆ. ಆ ಜನ್ಮ ದಿನಾಚರಣೆನ ನೀವು ಯಾರು ಕೂಡ ಮಕ್ಕಳೇ ಮರಿಬೇಡ್ರಿ. ಅವರ ಆಶೀರ್ವಾದ ಸದಾಕಾಲ ನಿಮ್ಮ ಮೇಲೆ ಇರಲಿ ಅನ್ನುವಂತಹ ನುಡಿಗಳನ್ನು ನುಡಿದು ನಮ್ಮ ಮಾತಿಗೆ ವಿರಾಮವನ್ನು ಕೊಡ್ತಾ ಇದ್ದೀವಿ. ಓಂ ಶಾಂತಿ. ಇಷ್ಟು ಸರಳ ರೀತಿಯಲ್ಲಿ ಆಚರಣೆ ಮಾಡುವ ಮುಖೇನ ಗುರುಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ಅಂತಹ ಜನ್ಮದಿನದ ಆಚರಣೆಯನ್ನ ಆಚರಿಸಿಕೊಳ್ಳುತ್ತಿರುವಂತಹ ಸುರೇಶ್ ಹೊಸಕೇರಿಯವರಿಗೆ ಹಾರ್ದಿಕ ಜನ್ಮದಿನದ ಶುಭಾಶಯಗಳನ್ನು ಹಾರೈಸುತ್ತಾ, ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಡಾಕ್ಟರ್ ನಟೇಶ್ರವರೇ, HR ಬಸವರಾಜಪ್ಪನವರೇ, ಚನ್ನವೀರಪ್ಪನವರೇ, ದಾನಪ್ಪನವರೇ, ಗುರುಲಿಂಗಪ್ಪನವರೇ, ನಾಗರಾಜಪ್ಪನವರೇ, ಲಕ್ಷ್ಮಿಯವರೇ, ಅಳಗಮ್ಮದೇವಿ ಮತ್ತು ಅಕ್ಕಮಹಾದೇವಿ ಶಾಲೆಯ ಎಲ್ಲ ಈ ಸಮಾರಂಭ ಇಷ್ಟು ಸರ್ವಾಂಗ ಸುಂದರವಾಗಿ ನಡೀಲಿಕ್ಕೆ ಏನು ಕಾರಣ ಅಂತಂದ್ರೆ, ಪೂಜ್ಯ ಗುರುಗಳವರು ಅವರ ಸಂಕಲ್ಪಗಳು ಯಾವಾಗಲೂ ಯಶಸ್ವಿಯಾಗಿ ನಡೆದುಕೊಂಡು ಬಂದಿರುವಂತಹದ್ದನ್ನು ನಾವು ಗಮನಿಸ್ತಾ ಇದ್ದೀವಿ. ಈ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಸಂಸ್ಥೆಯ ನಿರ್ದೇಶಕರಾದ ಕಾರ್ಯಕ್ರಮ ಮಾಡ್ತಾ ಇದ್ರು, ಆ ಕಾರ್ಯಕ್ರಮಗಳೆಲ್ಲ ಯಶಸ್ವಿ ಆಗ್ತಾ ಇದೆ. ಇದಕ್ಕೇನು ಕಾರಣ ಅಂತ ಕೇಳಿದ್ರೆ ಪೂಜ್ಯರ ಸತ್ಯ ಸಂಕಲ್ಪ. ಆ ಸಂಕಲ್ಪಗಳು ಯಾವಾಗಲೂ ಕ್ರಿಯಾಶೀಲವಾಗಿರ್ತಾ ಇದ್ವು. ಅವರು ಏನೇ ಸಂಕಲ್ಪ ಮಾಡಿದ್ರೆ ನಮ್ಮನ್ನ ಕೇಳ್ತಾ ಇದ್ರು, ಈ ಕಾರ್ಯಕ್ರಮ ಮಾಡ್ಬೇಕಲ್ಲ, ಮಾಡ್ತೀರಪ್ಪ, ಮಾಡಕ್ಕಾಕತ್ತೇನೋ ಅಂತ ಕೇಳ್ತಾ ಇದ್ರು. ನಾವು ನಂಬ್ಕೊಂಡಿದ್ವಿ, ಗುರುಗಳು ವಾಣಿಯಿಂದ ಬಂದಿರತಕ್ಕಂಥ ಆ ಒಂದು ಕಾರ್ಯಕ್ರಮಗಳು ಯಶಸ್ವಿ ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ನಾನು ಭಾವಿಸ್ಕೊಳ್ತಾ ಇದ್ದೆ. ಅವಾಗ ಗುರುಗಳಿಗೆ ಹೇಳ್ತಾ ಇದ್ದೆ, ಬುದ್ಧಿ ತಾವು ಅಪ್ಪಣೆ ಕೊಡ್ಸಿರಂತಂದ್ರೆ ಅವು ಯಾವ ಕೂಡ ಬಹಳ ಸರಳವಾಗಿ ಆಗೋದಿಲ್ಲ, ಅವು ಬಹಳ ಅದ್ಧೂರಿಯಾಗಿ ನಡೀತವೆ ಅನ್ನೋದಕ್ಕೆ ಸಾಕ್ಷಿ ಅಂತಂದ್ರೆ ಜಗದ್ಗುರು ಪಂಚಾಚಾರ್ಯರ ಯುಗಮಾನೋತ್ಸವ ಮತ್ತು ಬೆಳ್ಳಿ ಹಬ್ಬದ ಕಾರ್ಯಕ್ರಮ ಮತ್ತು ಈಗ ಪ್ರತಿ ವರ್ಷ ದಸರಾ ಕಾರ್ಯಕ್ರಮ. ಪೂಜ್ಯರು ಸಂಕಲ್ಪ ಹೇಗಿತ್ತು ಅಂತ ಕೇಳಿದ್ರೆ, ಬಹಳ ಸರಳವಾಗಿ ಮಾಡ್ಬೇಕಪ್ಪ ದಸರಾ ಕಾರ್ಯಕ್ರಮ ಅಂತಿದ್ರು. ಬೆಳಗ್ಗೆ ಪೂಜೆ ಆಗ್ತಿತ್ತು, ಸಾಯಂಕಾಲ ಸಂಗೀತ ಗೋಷ್ಠಿ ಮಾಡ್ಬಿಡ್ಬೇಕು ಅಷ್ಟೇ, ಮತ್ತೇನ್ ಬೇಡ ಅಂತಿದ್ರು. ಆದ್ರೆ ಅವರ ಮನದಾಳದ ಇಂಗಿತ ಹಿಂಗೆ ಇರಬೇಕು ಅನ್ನುವಂತಹದ್ದು ನಾವು ಅರ್ಥ ಮಾಡ್ಕೊಳ್ತಾ ಇದ್ವಿ. ನಾವು ಅದೇ ರೀತಿಯಾಗಿರುವಂಥ ಕಾರ್ಯಕ್ರಮಗಳನ್ನ ರೂಪಿಸ್ಕೊಳ್ತಾ ಇದ್ವಿ. ಆ ಕಾರ್ಯಕ್ರಮಗಳನ್ನು ರೂಪಿಸಿದಾಗ ಕೊನೆಗೆ ಆ ಕಾರ್ಯಕ್ರಮದ ವಿವರಣೆಯನ್ನು ಗುರುಗಳ ಹತ್ರ ಮಾಡ್ತಾ ಇದ್ದಾಗ ಗುರುಗಳು ಏನೂ ಕೂಡ ಮಾತನಾಡ್ತಿದ್ದಿಲ್ಲ. ಇದು ಬಹಳ ಚೆನ್ನಾಗೈತೆ ಚೆನ್ನಾಗೈತೆ ಅಂತ ಅಷ್ಟೇ ಹೇಳ್ತಿದ್ರು. ಬರುಬರ್ತಾ ಹೇಗಾಗ್ತದ ಅಂತ ಕೇಳಿದ್ರೆ ಅವ್ರ ಮನಸ್ಸಿನಲ್ಲಿ ಏನಿರ್ತಿತ್ತೋ ಅದು ಅವರ ಆಶೀರ್ವಚನದಲ್ಲಿ ಅದು ಬಂದ್ಬಿಡ್ತಿತ್ತು. ಯಾವುದೋ ಒಂದು ಸನ್ನಿವೇಶದಲ್ಲಿ ಮಲ್ಲಕಂಬ ಕಾರ್ಯಕ್ರಮವನ್ನ ವೇದಿಕೆಯಲ್ಲಿ ಏರ್ಪಡಿಸಿದ್ವಿ. ಆ ಸಂದರ್ಭದಲ್ಲಿ ಅವರು ಅದನ್ನು ನೋಡಿದ್ದಂಗ ಕಾಣಲಿಲ್ಲ. ಅವತ್ತೇ ಆ ಕಾರ್ಯಕ್ರಮ ನೋಡಿ ಆ ಪೂಜ್ಯರ ವಾಣಿಯಿಂದ ಬಂದಂತ ಉದ್ಗಾರವಾಚಕ ಮಾತುಗಳು ಎಂತವು ಅಂತಂದ್ರೆ, ಇವತ್ತು ನನ್ನ ಜನ್ಮ ಸಾರ್ಥಕ ಆಯ್ತು ಬಿಡು ಅಂತ ಅಂತಿದ್ರು ಅವರು. ಅಂದ್ರೆ ಅಷ್ಟು ಪ್ರಭಾವ ಬೀರುವಂತ ಕಾರ್ಯಕ್ರಮಗಳನ್ನ ಅವರ ಸಂಕಲ್ಪದಲ್ಲಿ ಇದ್ದು ಅನ್ನೋದಕ್ಕೆ ಇದೊಂದು ಉದಾಹರಣೆ. ಹಾಗೆ ಇವತ್ತು ಅವರು ಏನು ಸಂಕಲ್ಪ ಮಾಡಿದ್ರು ಅಂತಂದ್ರೆ, ನಾನು ಹೊನ್ನಾಳಿ ಹಿರೇಕಲ್ ಮಠಕ್ಕೆ ಪಟ್ಟಾಧಿಕಾರ ಆದ ಬಳಿಕ ಇಲ್ಲಿರುವಂತಹ ಸಮಸ್ಯೆ ಇದು ಒಂದು ಅಕ್ಷರದ ಸಮಸ್ಯೆ ಇದೆ, ಜ್ಞಾನದ ಕೊರತೆ ಇದೆ. ಈ ಜ್ಞಾನದ ಕೊರತೆಯನ್ನ ನೀಗಿಸ್ಬೇಕು ಅನ್ನುವಂಥ ಸಂಕಲ್ಪ ಮಾಡಿಕೊಂಡು, ಬರೀ ಸಂಕಲ್ಪ ಮಾಡ್ಕೊಂಡು ಬಿಡ್ಲಿಲ್ಲ, ಅಂದೇ ಚನ್ನಸ್ವಾಮಿ ವಿದ್ಯಾಪೀಠವನ್ನ ಪ್ರಾರಂಭ ಮಾಡ್ತಾರೆ 73ಕ್ಕ. 74ಕ್ಕೆ ಜಡೇಶಂಕರ ಸ್ವಾಮಿ ಪ್ರೌಢಶಾಲೆ ಮತ್ತು ಚನ್ನೇಶ್ವರ ಗ್ರಾಮಾಂತರ ಪದವಿ ಪೂರ್ವ ಕಾಲೇಜು, ಇವು ಎಲ್ಲವೂ ಏಕಕಾಲದಲ್ಲಿ ಪ್ರಾರಂಭವಾಗಿರ್ತವೆ. ಆ ಕಾಲದಲ್ಲಿ ಎಂತಹ ವಿದ್ಯಾರ್ಥಿಗಳು ಇರ್ತಾ ಇದ್ರು ಅಂತ ಕೇಳಿದ್ರೆ, ಯಾರು ಸಣ್ಣ ಸಣ್ಣ ಮಕ್ಕಳು ಇವಾಗ ಹೆಂಗದವ ಅಂಥವ್ರು ಯಾರು ಇರ್ತಿದ್ದಿಲ್ಲ. ಎಲ್ಲರೂ ಬಲಿಷ್ಠವಾಗಿರುವಂಥ ದೇಹಧಾರಿಗಳೇ. ಅಲ್ಲಿ ಹೈಸ್ಕೂಲ್ ಆಗಿರಬಹುದು, ಕಾಲೇಜ್ ಆಗಿರಬಹುದು, ಅಂತಹ ಒಂದು ಬಲಿಷ್ಠವಾಗಿರುವಂಥ ದೇಹವನ್ನು ಹೊಂದಿರತಕ್ಕಂಥ ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಈ ಸಂಸ್ಥೆಯಲ್ಲಿ ಓದುವಂಥ ಅವಕಾಶವನ್ನು ಪಡೆದುಕೊಳ್ತಾ ಇದ್ರು. ಪಡೆದುಕೊಂಡಂಥವರು ಮುಂದೆ ಅವ್ರ ಹಿಂದೆ ನೋಡೇ ಇಲ್ಲ. ಎಲ್ಲರೂ ತಮ್ಮ ತಮ್ಮ ಬದುಕಿನ ತುತ್ತ ತುದಿಯನ್ನು ಏರಿ ಜೀವನವನ್ನು ಅತ್ಯಂತ ಸುಖಮಯವನ್ನಾಗಿ ಮಾಡಿಕೊಂಡಿರ್ತಕ್ಕಂಥ.